ಸಿಂಹರಾಶಿಯ ಫಲಾಫಲ ಯಾವ ರೀತಿ ಇದೆ?
ಮಘ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ. ಸಿಂಹರಾಶಿಯವರು ಆರೋಗ್ಯದ ಕಡೆ ಗಮನ ಹರಿಸಬೇಕು. ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಅದೃಷ್ಟ ಸಂಖ್ಯೆ ಅಂತಿದ್ದರೆ 8 ಸಿಂಹರಾಶಿಯವರಿಗೆ. ಹಾಗಾಗಿ 8 ನಂಬರ್ನಿಂದಾಗಿ ನೀವು ಉತ್ತಮವಾದಂತಹ ಲಾಭವನ್ನು, ಜಯವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ಆರೋಗ್ಯಕ್ಕೋಸ್ಕರವಾಗಿ ಆದಿತ್ಯ ಹೃದಯ ಪಾರಾಯಣ, ಸೂರ್ಯದೇವರಿಗೆ ನಮಸ್ಕಾರ, ಮಹಾಮೃತ್ಯುಂಜಯ, ಷಟ್ಪ್ರಣವ ಮಹಾಮೃತ್ಯುಂಜಯ ಮಂತ್ರಗಳು ಅಥವಾ ಪಂಚಾಕ್ಷರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಉತ್ತಮವಾದಂಥ ಆರೋಗ್ಯ ಪ್ರಾಪ್ತ ಮಾಡ್ಕೊಳ್ತೀರಿ. ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ನೀವು ಎಲ್ಲ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಶಕ್ತಿ ಇರುತ್ತೆ, ಜ್ಞಾನ ಇರುತ್ತೆ. ಆರೋಗ್ಯವೇ ಚೆನ್ನಾಗಿಲ್ಲ ಅಂತಂದರೆ ಲೇಜಿನೆಸ್ಸಲ್ಲಿ ಅಥವಾ ನೀವು ವಿಶ್ರಾಂತಿಯಲ್ಲಿ ಕಳೆದು ಬಿಡ್ತೀರಿ. ಹಾಗಾಗಿ ಆ ವಿಶ್ರಾಂತಿ ತಗೋಬೇಕು. ಆದರೆ ಅನಾರೋಗ್ಯಕ್ಕೋಸ್ಕರ ವಿಶ್ರಾಂತಿ ಬರಬಾರ್ದು ಅಂತಾದರೆ ನೀವು ಇಲ್ಲಿ ಉತ್ತಮವಾದಂತಹ ಆರೋಗ್ಯಕ್ಕೆ ದೇವತಾರಾಧನೆ ಮಾಡ್ಕೊಳ್ಳಿ, ಉತ್ತಮ ಆರೋಗ್ಯ ಪ್ರಾಪ್ತ ಮಾಡ್ಕೊಳ್ತೀರಿ.
ಸಿಂಹರಾಶಿಯ ಫಲಾಫಲ ಯಾವ ರೀತಿ ಇದೆ?
ಮಘ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ. ಸಿಂಹರಾಶಿಯವರು ಆರೋಗ್ಯದ ಕಡೆ ಗಮನ ಹರಿಸಬೇಕು. ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಅದೃಷ್ಟ ಸಂಖ್ಯೆ ಅಂತಿದ್ದರೆ 8 ಸಿಂಹರಾಶಿಯವರಿಗೆ. ಹಾಗಾಗಿ 8 ನಂಬರ್ನಿಂದಾಗಿ ನೀವು ಉತ್ತಮವಾದಂತಹ ಲಾಭವನ್ನು, ಜಯವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ಆರೋಗ್ಯಕ್ಕೋಸ್ಕರವಾಗಿ ಆದಿತ್ಯ ಹೃದಯ ಪಾರಾಯಣ, ಸೂರ್ಯದೇವರಿಗೆ ನಮಸ್ಕಾರ, ಮಹಾಮೃತ್ಯುಂಜಯ, ಷಟ್ಪ್ರಣವ ಮಹಾಮೃತ್ಯುಂಜಯ ಮಂತ್ರಗಳು ಅಥವಾ ಪಂಚಾಕ್ಷರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಉತ್ತಮವಾದಂಥ ಆರೋಗ್ಯ ಪ್ರಾಪ್ತ ಮಾಡ್ಕೊಳ್ತೀರಿ. ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ನೀವು ಎಲ್ಲ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಶಕ್ತಿ ಇರುತ್ತೆ, ಜ್ಞಾನ ಇರುತ್ತೆ. ಆರೋಗ್ಯವೇ ಚೆನ್ನಾಗಿಲ್ಲ ಅಂತಂದರೆ ಲೇಜಿನೆಸ್ಸಲ್ಲಿ ಅಥವಾ ನೀವು ವಿಶ್ರಾಂತಿಯಲ್ಲಿ ಕಳೆದು ಬಿಡ್ತೀರಿ. ಹಾಗಾಗಿ ಆ ವಿಶ್ರಾಂತಿ ತಗೋಬೇಕು. ಆದರೆ ಅನಾರೋಗ್ಯಕ್ಕೋಸ್ಕರ ವಿಶ್ರಾಂತಿ ಬರಬಾರ್ದು ಅಂತಾದರೆ ನೀವು ಇಲ್ಲಿ ಉತ್ತಮವಾದಂತಹ ಆರೋಗ್ಯಕ್ಕೆ ದೇವತಾರಾಧನೆ ಮಾಡ್ಕೊಳ್ಳಿ, ಉತ್ತಮ ಆರೋಗ್ಯ ಪ್ರಾಪ್ತ ಮಾಡ್ಕೊಳ್ತೀರಿ.
ಸಿಂಹರಾಶಿಯ ಫಲಾಫಲ ಯಾವ ರೀತಿ ಇದೆ?
ಮಘ ನಕ್ಷತ್ರ, ಪುಬ್ಬ ನಕ್ಷತ್ರ ಹಾಗೂ ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ. ಸಿಂಹರಾಶಿಯವರು ಆರೋಗ್ಯದ ಕಡೆ ಗಮನ ಹರಿಸಬೇಕು. ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಅದೃಷ್ಟ ಸಂಖ್ಯೆ ಅಂತಿದ್ದರೆ 8 ಸಿಂಹರಾಶಿಯವರಿಗೆ. ಹಾಗಾಗಿ 8 ನಂಬರ್ನಿಂದಾಗಿ ನೀವು ಉತ್ತಮವಾದಂತಹ ಲಾಭವನ್ನು, ಜಯವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ಆರೋಗ್ಯಕ್ಕೋಸ್ಕರವಾಗಿ ಆದಿತ್ಯ ಹೃದಯ ಪಾರಾಯಣ, ಸೂರ್ಯದೇವರಿಗೆ ನಮಸ್ಕಾರ, ಮಹಾಮೃತ್ಯುಂಜಯ, ಷಟ್ಪ್ರಣವ ಮಹಾಮೃತ್ಯುಂಜಯ ಮಂತ್ರಗಳು ಅಥವಾ ಪಂಚಾಕ್ಷರ ಮಂತ್ರಗಳನ್ನು ಹೇಳ್ಕೊಳ್ಳಿ. ಉತ್ತಮವಾದಂಥ ಆರೋಗ್ಯ ಪ್ರಾಪ್ತ ಮಾಡ್ಕೊಳ್ತೀರಿ. ಆರೋಗ್ಯ ಚೆನ್ನಾಗಿತ್ತು ಅಂತಂದರೆ ನೀವು ಎಲ್ಲ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಶಕ್ತಿ ಇರುತ್ತೆ, ಜ್ಞಾನ ಇರುತ್ತೆ. ಆರೋಗ್ಯವೇ ಚೆನ್ನಾಗಿಲ್ಲ ಅಂತಂದರೆ ಲೇಜಿನೆಸ್ಸಲ್ಲಿ ಅಥವಾ ನೀವು ವಿಶ್ರಾಂತಿಯಲ್ಲಿ ಕಳೆದು ಬಿಡ್ತೀರಿ. ಹಾಗಾಗಿ ಆ ವಿಶ್ರಾಂತಿ ತಗೋಬೇಕು. ಆದರೆ ಅನಾರೋಗ್ಯಕ್ಕೋಸ್ಕರ ವಿಶ್ರಾಂತಿ ಬರಬಾರ್ದು ಅಂತಾದರೆ ನೀವು ಇಲ್ಲಿ ಉತ್ತಮವಾದಂತಹ ಆರೋಗ್ಯಕ್ಕೆ ದೇವತಾರಾಧನೆ ಮಾಡ್ಕೊಳ್ಳಿ, ಉತ್ತಮ ಆರೋಗ್ಯ ಪ್ರಾಪ್ತ ಮಾಡ್ಕೊಳ್ತೀರಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.